ಸ್ನೇಹಿತರೆ ನಮಸ್ಕಾರ. ಒಂದ್ ಕಡೆ ಲೋಕಸಭೆ ಚುನಾವಣೆಯ ಕಾವು, ಮತ್ತೊಂದು ಕಡೆ ರಾಜ್ಯದಲ್ಲಿ ನಡೆದಂತಹ ನೇಹಾ ಹತ್ಯೆ ಪ್ರಕರಣ. ಇದು ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸುವಂತಹ ಪ್ರಕರಣ. ಲೋಕಸಭೆ ಚುನಾವಣೆಯ ಸಮೀಪದಲ್ಲೇ ಇಂಥದ್ದೊಂದು ಪ್ರಕರಣ ನಡೆದಿರುವಂಥದ್ದು ರಾಜಕೀಯವಾಗಿಯೂ ಕೂಡ ಭಾರಿ ಬೆಳವಣಿಗೆಗೆ ಸಾಕ್ಷಿಯಾಗಿದ್ರೆ, ಮತ್ತೊಂದು ಕಡೆ ಈ ನೇಹಾ ಪ್ರಕರಣದ ಬೆನ್ನು ಬಿದ್ದಂಥ ಪೊಲೀಸರಿಗೆ ಆಘಾತಕಾರಿ ಅಂಶಗಳು ಮತ್ತು ನೇಹಾ ತಂದೆ ದಿನದಿನಕ್ಕೆ ಹೊಸ ಹೊಸ ವಿಚಾರಗಳನ್ನ ಹೊರಗಡೆ ಚೆಲ್ತಾ ಇದ್ದಾರೆ. ಹೀಗೆ ಈ ಪ್ರಕರಣವನ್ನ ಕೆದಕಿದಷ್ಟು ಮತ್ತು ಹುದುಕ್ತಾ ಹೋದ ಹುಡುಕ್ತಾ ಹೋದಷ್ಟು ಕೂಡ ರೋಚಕ ವಿಚಾರಗಳು ಹೊರಗಡೆ ಬರ್ತಾನೆ ಇದೆ. ಅದರಲ್ಲೂ ಕೂಡ ನೇಹಾ ಈ ರೀತಿಯಾಗಿ ಬಲಿಯಾಗೋದಕ್ಕೆ ಒಂದು ತಪ್ಪು, ಆಕೆ ಮಾಡಿದಂಥ ಒಂದು ತಪ್ಪು ದೊಡ್ಡ ಮಟ್ಟದಲ್ಲಿ ಈಗ ಆಕೆಯನ್ನು ಸುತ್ತಿಕೊಳ್ತು ಅನ್ನುವಂಥ ಅನುಮಾನ ಮೂಡುವಂತೆ ಮಾಡಿದೆ. ಹೌದು, ಆಕೆ ಎಕ್ಸಾಮ್ಗೆ ಹೋಗೋದಕ್ಕಿಂತ ಮುಂಚೆ ಹಾಕಿದಂಥ ಒಂದು ಸ್ಟೇಟಸ್ಸು ಆಕೆಯನ್ನ ಈ ಹಂತಕ, ಪರಮ ಪಾಪಿ, ನೀಚಾತಿ ನೀಚ, ಕಟುಕ ಮತ್ತು ಪಾಗಲ್ ಪ್ರೇಮಿ ಅಥವಾ ಹುಚ್ಚು ಪ್ರೇಮಿ ಅಥವಾ ಏನೇ ಹೆಸರಿನಿಂದ ಕರೆದ್ರೂ ಕೂಡ ಈ ನರ ಹಂತಕ ಅಥವಾ ನರ ಹತ್ಯೆಯನ್ನ ಮಾಡಿದಂತಹ ಪರಮ ಪಾಪಿಯ ಈ ಫಯಾಜ್ನ ಕೃತ್ಯಕ್ಕೆ ನಾಂದಿ ಹಾಡ್ತು ಅಂತಲೂ ಕೂಡ ಹೇಳ್ಬೋದು. ಅಂದ್ರೆ ಅದೊಂದು ಸ್ಟೇಟಸ್ಸು ಈಕೆಯ ದಾರಿಯನ್ನ ಆತನಿಗೆ ತೋರಿಸ್ಕೊಡ್ತು ಅಂತಲೂ ಕೂಡ ಹೇಳ್ಬೋದು. ಜೊತೆಗೆ ಈಕೆ ಮಾಡಿರುವಂಥ ಚಾಟ್ಗಳು ಮಾಡಿರುವಂಥ ಚಾಟ್ಗಳು ಕೂಡ ಈಗ ಭಯ ಭಾರಿ ಭಾರಿ ವೈರಲ್ ಆಗ್ತಿದ್ದಾವೆ ಒಂದು ಕಡೆ. ಇನ್ನೊಂದು ಕಡೆ ಆಕೆಯ ತಂದೆ ಆಕೆಯ ತಂದೆ ಹೇಳ್ತಿರುವ ಪ್ರಕಾರ ಒಬ್ರು ಯಾರೋ ಬಂದು ಈ ಮನೆಯ ಈ ಮನೆಯ ಸುತ್ತಮುತ್ತ ಹೊಂಚನ್ನ ಹಾಕ್ತಾ ಇದ್ದಾರೆ, ತಂದೆ ತಾಯಿಯನ್ನು ಕೂಡ ಮುಗಿಸೋದಕ್ಕೆ ಸ್ಕೆಚ್ ಹಾಕಿದ್ದಾರೆ ಅನ್ನುವಂಥ ಅನುಮಾನವೂ ಕೂಡ ಈ ತಂದೆ ತಾಯಿಗೆ ಈಗ ಮೂಡಿದೆ. ಹಾಗಾದ್ರೆ ಸಿದ್ದರಾಮಯ್ಯನವರು ಕೂಡ ಈಗ ನೇಹಾ ಮನೆಗೆ ಹೋಗಿದ್ದಾರೆ, ಜೊತೆಗೆ ವಿರೋಧ ಪಕ್ಷದವರು ಕೂಡ ನೇಹಾ ಮನೆಗೆ ಹೋಗಿದ್ದಾರೆ. ಎಲ್ಲರೂ ಕೂಡ ಹೋಗಿ ನೇಹಾ ತಂದೆ ತಾಯಿಗೆ ಒಂದಷ್ಟು ಈ ಪ್ರಕರಣವನ್ನ ಇಲ್ಲಿಗೆ ಇತಿಶ್ರೀ ಹಾಡಬೇಕು ಅಥವಾ ಇದನ್ನ ಮುಗಿಸ್ಬಿಡ್ಬೇಕು ಅಥವಾ ಒಂದು ರೀತಿಯಲ್ಲಿ ಎಲ್ಲರೂ ಕೂಡ ನೇಹಾ ಅವರ ಮನೆಗೆ ಹೋಗಿ ನೇಹಾ ಅವರ ತಂದೆ ತಾಯಿಗೆ ಧೈರ್ಯವನ್ನು ತುಂಬೋದ್ರ ಜೊತೆಗೆ ಸ್ವಲ್ಪ ರಾಜಕೀಯ ವಿಷಬೀಜವನ್ನು ಕೂಡ ಬಿತ್ತಿ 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 ಬರ್ತಿದ್ದಾರೆ ಅನ್ನೋದು ಮಾತ್ರ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಹಾಗಾದ್ರೆ ನೇಹಾ ಪ್ರಕರಣದಲ್ಲಿ ಅಸಲಿಗೆ ನಡೆದಿರೋದೇನು? ನೇಹಾ ಪ್ರಕರಣದ ದೊಡ್ಡ ಟ್ವಿಸ್ಟು ಅಥವಾ ದೊಡ್ಡ ಭಯಾನಕ ಒಳಸಂಚನ್ನ ಈಗ ತೆರೆದಿಡುವಂತಹ ಕೆಲಸವನ್ನ ಮಾಡ್ತಿರೋರು ಯಾರು? ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಸೌಜನ್ಯ ಪ್ರಕರಣ ನಡೆದ ಬಳಿಕ ಸಾಕಷ್ಟು ಪ್ರಕರಣಗಳು ರಾಜ್ಯದಲ್ಲಿ ಇವತ್ತಿಗೂ ಕೂಡ ನಡೀತಿದೆ. ಅದಕ್ಕೆ ಕಾರಣ ಸೌಜನ್ಯ ಪ್ರಕರಣದಲ್ಲಿ ನಿಜವಾದಂಥ ಆರೋಪಿಗಳಿಗೆ ಸಿಗದಂಥ ಶಿಕ್ಷೆ ಮತ್ತು ಅವರಿಗೆ ಇನ್ನೂ ಕೂಡ ಶಿಕ್ಷೆಯನ್ನು ಕೊಡಿಸುವಂತ ಧೈರ್ಯವನ್ನು ಕೂಡ ಮಾಡದಿರುವಂತಹ ಈ ಜನಪ್ರತಿನಿಧಿಗಳ ಕಾರಣಕ್ಕೋಸ್ಕರ ಇದು ಇನ್ನೂ ಕೂಡ ಹಳ್ಳ ಹಿಡಿದಿರುವಂಥ ಪ್ರಕರಣವಾಗಿ ಮತ್ತು ಇನ್ಯಾವುದೇ ಇಂತಹ ಪರಮ ನೀಚರಿಗೆ ಒಂದು ಪಾಠವಾಗದೆ ಇರೋದ್ರಿಂದ ಇಂತಹ ಪ್ರಕರಣಗಳು ರಿಪೀಟ್ ಆಗ್ತಿದೆ ಅಂತಲೂ ಕೂಡ ಹೇಳಬಹುದು. ನೇಹ ಬೇರೆ ಅಲ್ಲ, ಸೌಜನ್ಯ ಬೇರೆ ಅಲ್ಲ, ಅಥವಾ ತುಮಕೂರಿನ ರುಕ್ಸಾನ ಬೇರೆ ಅಲ್ಲ. ಇಂತಹ ಹೆಣ್ಮಕ್ಳು ನಮ್ಮ ನಿಮ್ಮ ಮನೆಯ ಹೆಣ್ಮಕ್ಳು ಕೂಡ ನಾಳೆ ಆದರೂ ಕೂಡ ಆಶ್ಚರ್ಯ ಇಲ್ಲ. ಎಲ್ರಿಗೂ ಕೂಡ ನ್ಯಾಯ ಸಿಗಬೇಕು, ನೇಹಕ್ಕೂ ಕೂಡ ನ್ಯಾಯ ಸಿಗಬೇಕು, ಹಾಗೇನೆ ಸೌಜನ್ಯಗೂ ಕೂಡ ನ್ಯಾಯ ಸಿಗಬೇಕು, ರುಕ್ಸಾನಗೂ ಕೂಡ ನ್ಯಾಯ ಸಿಗಬೇಕು, ಎಲ್ರಿಗೂ ಕೂಡ ನ್ಯಾಯ ಸಿಗಬೇಕು. ಆದರೆ ಇಲ್ಲಿ ನೇಹಾ ವಿಚಾರವಾಗಿ ಒಂದಷ್ಟು ವಿಚಾರಗಳನ್ನು ಕೆದಕ್ತಾ ಹೋದಾಗ ಒಂದು ಒಂದೇ ಒಂದೇ ಇನ್ಫಾರ್ಮೇಶನ್ಸ್ಗಳು ಸಿಗ್ತಿದಾವೆ ನೋಡಿ. ಇವೆಲ್ಲದೂ ಕೂಡ ಆಘಾತಕಾರಿ ಇನ್ಫಾರ್ಮೇಶನ್ಸ್ಗಳೇ.
ಈಗ ಇಡೀ ಪ್ರಕರಣಕ್ಕೆ ಒಂದು ತಿರುವನ್ನು ನೀಡುವಂಥ ರೀತಿಯಲ್ಲಿ ಒಂದು ಫಯಾಜ್ ಮತ್ತು ನೇಹ ನಡುವೆ ಇದ್ದಂಥ ಸ್ನೇಹ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಯಾವಾಗ ಈ ಫಯಾಜು ತೀರಾ ತೀರಾ ಪೀಡಿಸೋಕೆ ಶುರು ಮಾಡಿದ್ನೋ, ಈ ಪೀಡಿಸುವಿಕೆಯನ್ನ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ನೇಹ ಈತ ಈತನಿಂದ ದೂರ ಆಗುವಂತ ಪ್ರಯತ್ನವನ್ನ ಮಾಡಿದ್ಲು. ಎಕ್ಸಾಮ್ ಹಾಲಿಡೇ ಇತ್ತಲ್ವ, ಆಗ ಯಾವುದೇ ಚಾಟು, ಮೆಸೇಜು ಅಥವಾ ಕಾಲು ಯಾವುದಕ್ಕೂ ಕೂಡ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಇದರಿಂದ ಈ ಫಯಾಜ್ ಒಂದು ರೀತಿಯಲ್ಲಿ ರೋಸಿ ಹೋಗಿದ್ದ. ನಾನು ಜೀವಕ್ಕಿಂತ ಹೆಚ್ಚು ಪ್ರೀತಿಸ್ತಾ ಇದ್ದೇನೆ, ಈಕೆ ನನ್ನನ್ನು ಒಂದು ರೂಪಾಯಿಯಷ್ಟು ಕೂಡ ಕೇರ್ ಮಾಡ್ತಿಲ್ಲ, ನೆಗ್ಲೆಕ್ಟ್ ಮಾಡ್ತಿದ್ದಾಳೆ ಅನ್ನುವಂತಹ ಸಿಟ್ಟು, ಆಕ್ರೋಶ ಆತನಿಗೆ ಬಿಟ್ಟು ಬಿಡದೆ ಕಾಡೋಕೆ ಶುರು ಆಗುತ್ತೆ. ಇದು ಆಕನ್ ಆತನನ್ನ ಸಿಕ್ಕಾಬಟ್ಟೆ ಡಿಸ್ಟರ್ಬ್ ಮಾಡಿರುತ್ತೆ, ಸಿಕ್ಕಾಬಟ್ಟೆ ಡಿಸ್ಟರ್ಬ್ ಮಾಡಿರುತ್ತೆ. ಕೊನೆಗೆ ಈತ ಈಕೆ ನೇಹಾಳನ್ನ ಫಾಲೋ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಬಹುಶಃ ಈ ರೀತಿಯಂತ ಕೃತ್ಯ ಮಾಡೋದಕ್ಕಿಂತ ಮುಂಚೆ ಆತ ಮೆಂಟಲಿ ಪ್ರಿಪೇರ್ ಆಗಿದ್ದ, ಅಂದ್ರೆ ಈ ರೀತಿ ಮಾಡ್ಲೇಬೇಕು ಅನ್ನುವಂತಹ ಕಾರಣಕ್ಕೋಸ್ಕರ ಮೆಂಟಲಿ ಪ್ರಿಪೇರ್ ಆಗಿದ್ದ. ಹೀಗೆ ರೋಸಿ ಹೋದವನು ಯಾರು, ಈ ಫಯಾಜ್ ಇದ್ದ ನೋಡಿ, ಇವನು ರೋಸಿ ಹೋಗಿ ಎಲ್ಲಿವರೆಗೆ ಈತನ ಮನಸ್ಸು ಕೆಟ್ಟದಾಗಿ ಹೋಗಿತ್ತು ಅಥವಾ ವಿಚಲಿತವಾಗಿತ್ತು ಅಥವಾ ಈತ ಪ್ರೀ ಪ್ಲಾನ್ಡ್ ಆಗಿ ಅಂದ್ರೆ ಮುಗಿಸ್ಬಿಡ್ಬೇಕು ಈಕೆ, ನನಗೆ ಸಿಗ್ದಂತ ಈಕೆ ಇನ್ಯಾರಿಗೂ ಕೂಡ ಸಿಗ್ಬಾರ್ದು ಅನ್ನೋ ರೀತಿಯಲ್ಲಿ ಮೆಂಟಲಿ ಫಿಕ್ಸ್ ಆಗಿದ್ದ. ಬಟ್ಟು ಈಕೆಯ ಸುಳಿವನ್ನ ಕೊಟ್ಟಿದ್ದು, ಅಂದ್ರೆ ಈಕೆ ಎಲ್ಲಿದ್ದಾಳೆ, ಏನ್ ಮಾಡ್ತಿದ್ದಾಳೆ, ಒಂದ್ ಕಡೆಯಿಂದ ಫೋನ್ ರಿಸೀವ್ ಮಾಡ್ತಿಲ್ಲ, ಮೆಸೇಜಿಗೆ ರೆಸ್ಪಾನ್ಸ್ ಮಾಡ್ತಿಲ್ಲ, ಹಾಗಾದ್ರೆ ಈಕೆ ಡೀಟೇಲ್ಸ್ ಸಿಗ್ಬೇಕಲ್ವಾ, ಎಲ್ಲಿದ್ದಾಳೆ, ಏನ್ ಮಾಡ್ತಿದ್ದಾಳೆ ಅನ್ನುವಂತಹ ರೂಟ್ ಮಾರ್ಕ್ ಸಿಗ್ಬೇಕಲ್ವಾ. ಇದಕ್ಕೋಸ್ಕರ ಏನ್ ಮಾಡ್ತಾನೆ ಈತ, ಆಕೆಯನ್ನ ಫಾಲೋ ಮಾಡ್ತಾ ಇರ್ತಾನಲ್ವಾ, ಸ್ಟೇಟಸು ಗೀಟಸು ನೋಡ್ತಾ ಇರ್ತಾನೆ, ಏನ್ ಹಾಕ್ತಾಳೆ, ಏನ್ ಫೋಟೋಸ್ ಅಪ್ಲೋಡ್ ಮಾಡ್ತಾಳೆ ಅಂತೇಳಿ. ಅದೇ ರೀತಿ ಅದೇ ಸೇಮ್ ಟೈಮ್ಗೆ ಅಂದ್ರೆ ಈ ಕೃತ್ಯ ನಡೀತು ನೋಡಿ, ಅವತ್ತು ಬೆಳಿಗ್ಗೆ ಒಂದು ಸ್ಟೇಟಸ್ ಅನ್ನ ಹಾಕ್ಬಿಡ್ತಾಳೆ. ಏನಂತೇಳಿ, I am going to exam ಅಂತೇಳಿ. ಇಷ್ಟೇ ಸಾಕು, ಈ ಪರಮ ಪಾಪಿಗೆ ಇಷ್ಟೇ ಸುಳಿವು ಸಾಕಿತ್ತು. ಈತ ಏನ್ ಮಾಡ್ತಾನೆ, ಫಿಕ್ಸ್ ಆಗ್ಬಿಡ್ತಾನೆ, ಮೆಂಟಲಿ ಪ್ರಿಪೇರ್ ಆಗ್ಬಿಡ್ತಾನೆ. ಈತ ಇರಿಲಿಕ್ಕೆ ಬೇಕಾದಂಥ ಚಾಕುವನ್ನು ಕೂಡ ತೆಗೆದಿಟ್ಕೊಳ್ತಾನೆ, ಅದನ್ನ ಮುಂಚೆನೆ ಸಂಗ್ರಹ ಮಾಡಿಟ್ಟಿದ್ದ, ಅದನ್ನು ಕೂಡ ತೆಗೆದಿಟ್ಕೊಳ್ತಾನೆ. ನೀಟಾಗಿ ಪ್ಲಾನ್ ಮಾಡ್ತಾನೆ, ಎಷ್ಟೊತ್ತಿಗೆ ಎಕ್ಸಾಮ್ ಮುಗಿಬಹುದು, ಎಲ್ಲ ಇನ್ಫಾರ್ಮೇಶನ್ಸ್ ಅನ್ನ ಕಲೆಕ್ಟ್ ಮಾಡ್ತಾನೆ. ಹೋಗ್ತಾನೆ ಕಾಲೇಜ್ ಬಳಿ. ಕಾಲೇಜ್ ಬಳಿ ಸಂಜೆ ಹೋದವನು ಈ ಕ್ಯಾಂಪಸ್ ಒಳಗಡೆ ಹೋಗ್ಬಿಟ್ಟು ಈಕೆ ಬರೋದನ್ನೇ ಕಾಯ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ನೇರವಾಗಿ ನೇಹಳ ಬಳಿಗೆ ಹೋಗ್ತಾನೆ. ಆಕೆಯನ್ನ ಸ್ವಲ್ಪ ದೂರ ಮಾತನಾಡಿಸುವಂತ ನೆಪದಲ್ಲಿ ಕರ್ಕೊಂಡು ಹೋಗ್ತಾನೆ. ಒಬ್ ಒಂದು ನಿರ್ಜನ ಪ್ರದೇಶ, ಅಂದ್ರೆ ಸುತ್ತಮುತ್ತ ಯಾರು ಕೂಡ ಇರಲಿಲ್ಲ, ತಕ್ಷಣಕ್ಕೆ ಯಾರು ಕೂಡ ಬಂದು ಸಹಾಯ ಮಾಡಬಾರದು, ಆ ರೀತಿಯಾದಂಥ ಒಂದು ಪ್ರದೇಶಕ್ಕೆ ಕರ್ಕೊಂಡು ಹೋಗ್ತಾನೆ. ಅಲ್ಲೇ ಇರಿದು ಬಿಡ್ತಾನೆ. ಈ ಸ್ಥಳವನ್ನ ಮಹಜರು ಮಾಡುವಂತ ಸಂದರ್ಭದಲ್ಲಿ ಪೊಲೀಸರಿಗೂ ಕೂಡ ತೋರಿಸಿದಾನೆ ಈತ, ತೋರಿಸ್ಲೇಬೇಕು, ತೋರಿಸಿದಾನೆ ಕೂಡ. ಹೀಗಾಗಿ ಈ ಪ್ರಕರಣ ಏನಿದೆ ಇಲ್ಲಿ ನೀಟಾಗಿ ಪ್ಲಾನ್ಡ್ ಆಗಿ ಮುಗಿಸಿದಾನೆ. ಬಟ್ ನೇಹ ಒಂದು ಸ್ಟೇಟಸ್ ಹಾಕಿದೆ ಈಕ ಈತನಿಗೆ ದಾರಿದೀಪ ಆಯ್ತಾ ಅನ್ನುವಂತಹ ಒಂದು ಪ್ರಶ್ನೆ ಈಗ ಮೂಡುವಂತೆ ಮಾಡಿದೆ. ಒಂದು ವೇಳೆ ಸ್ಟೇಟಸ್ ಹಾಕದೇ ಇದ್ದಿದ್ರೆ ಅಥವಾ ಏನೂ ಕೂಡ ರೆಸ್ಪಾನ್ಸ್ ಮಾಡದೇ ಇದ್ದಿದ್ರೆ ಬಹುಶಃ ಆತ ಇಲ್ಲಿವರೆಗೆ ಬರ್ತಿರ್ಲಿಲ್ವೇನೋ. ಬಟ್ ವಿಧಿ ಆಟ, ಎಲ್ಲದಕ್ಕೂ ಕೂಡ ಒಂದೊಂದು ರೀಸನ್ಸ್ ಬೇಕು. ಆ ರೀಸನ್ಸ್ ಅನ್ನ ಹುಡುಕ್ತಾ ಹೋದಾಗ ಇಂಥದ್ದೊಂದು ರೀಸನ್ ಸಿಗುತ್ತೆ. ಇದು ಒಂದು ಭಾಗ. ಎರಡನೇದು ಈ ಚಾಟ್ನ ವಿಚಾರ. ನೇಹಾ ಯಾರತ್ರ ಚಾಟ್ ಮಾಡಿದ್ದಾಳೆ, ಫಯಾಜ್ ಯಾರತ್ರ ಎಲ್ಲ ಚಾಟ್ ಮಾಡಿದ್ದಾನೆ, ಇವೆಲ್ಲವನ್ನು ಕೂಡ ಪೊಲೀಸರು ಈಗಾಗಲೇ ಮಾಹಿತಿಯನ್ನು ಸಂಗ್ರಹಿಸ್ತಾ ಇದ್ದಾರೆ.
ನೇಹಾ ಸಾಕಷ್ಟು ಜನರ ಜೊತೆಗೆ ಚಾಟ್ ಮಾಡಿದ್ದಾಳೆ. ಅದರಲ್ಲಿ ಈ ಫಯಾಜ್ ಜೊತೆಗೂ ಕೂಡ ಚಾಟ್ ಮಾಡಿದ್ದಾಳೆ. ಜೊತೆಗೆ ಈ ಫಯಾಜು ಪದೇ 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 ಮದುವೆ ವಿಚಾರವನ್ನು ಪೀಡಿಸ್ತಾ ಇರುವಂಥ ವಿಚಾರದ ಬಗ್ಗೆನೂ ಕೂಡ ಚಾಟ್ ಮಾಡಿದ್ದಾಳೆ. ಒಂದು ಚಾಟು ಈಗ ವೈರಲ್ ಆಗಿರುವಂಥದ್ದನ್ನ ಬಹುಶಃ ನೀವು ಗಮನಿಸಿರ್ತೀರಾ. ಗಮನಿಸಿರದೇ ಇದ್ರೆ ಅವರ ಸಂಬಂಧಿಯ ಒಬ್ಬರ ಜೊತೆಗೆ, ಅಂದ್ರೆ ಅವರ ಅಕ್ಕನ ಜೊತೆಗೆ ಈಕೆ ಚಾಟ್ ಮಾಡಿರ್ತಾಳೆ. ಅಲ್ಲಿ ಫಯಾಜ್ ಮದುವೆಗೆ ಒತ್ತಾಯ ಮಾಡ್ತಾ ಇರೋದ್ರ ಬಗ್ಗೆನೂ ಕೂಡ ಹೇಳಿರ್ತಾಳೆ. ಜೊತೆಗೆ ಮನೆಯಲ್ಲೂ ಕೂಡ ಮದುವೆ ಬಗ್ಗೆ ಒತ್ತಾಯ ಮಾಡ್ತಾ ಇದ್ದಾರೆ, ಬೇಡ ಪ್ರಪೋಸಲ್ಸ್ ಬರ್ತಾ ಇದ್ದಾವೆ, ನೀನು ಮದುವೆ ಆಗ್ಬಿಡು ಅಂತ ಹೇಳಿ ಹೇಳ್ತಿದ್ದಾರೆ. ಬಟ್ ನಾನು ಎಮ್ ಸಿ ಅಡ್ಮಿಷನ್ ಆಗಿದ್ದೀನಿ, ಎಮ್ ಸಿ ಅಡ್ಮಿಷನ್ ಆಗಿ ಈಗ ಒಟ್ಟಿನಲ್ಲಿ ಏನು ಮಾಡೋದು ಅಂತೇಳಿ ಗೊತ್ತಾಗಿಲ್ಲ, ದೇವ್ರ ಮೇಲೆ ಭಾರ ಹಾಕಿದ್ದೀನಿ, ಮನೇಲಿ ನೋಡಿದ್ರೆ ಮದುವೆ ಆಗು ಅಂತೇಳಿ ಒತ್ತಾಯ ಮಾಡ್ತಿದ್ದಾರೆ ಅನ್ನುವಂಥ ಮಾತನ್ನ ಈಕೆ ಚಾಟ್ನಲ್ಲಿ ಆಕೆ ಅಕ್ಕನ ಜೊತೆಗೆ ಹೇಳ್ಕೊಂಡಿದ್ದಾರೆ. ಆಗ ಅವ್ರ ಅಕ್ಕ ಸಮಾಧಾನನೂ ಕೂಡ ಮಾಡಿದ್ದಾರೆ, ನೀನು ಸ್ಟ್ರಾಂಗ್ ಆಗಿರು, ತಲೆ ಕೆಡ್ಸ್ಕೊಂಡ್ ಬೇಡ, ಎಲ್ಲ ಒಳ್ಳೇದಾಗುತ್ತೆ ಅಂತೇಳಿ. ಈ ರೀತಿ ಚಾಟ್ ಮಾಡಿರುವಂಥದ್ದು, ಜೊತೆಗೆ ಫಯಾಜ್ ಜೊತೆಗೆ ಈ ಹಿಂದೆ ಚಾಟ್ ಮಾಡಿದಂಥದ್ದು, ಆಮೇಲೆ ಬೇರೆ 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 ಚಾಟ್ಗಳು ಕೂಡ ಈಗ ಪೊಲೀಸರಿಗೆ ಸಿಕ್ಕಿದೆ. ಆಮೇಲೆ ಕೆಲವೊಂದಷ್ಟು ಚಾಟ್ಗಳು ಡಿಲೀಟ್ ಆಗಿರ್ತಾವಲ್ಲ, ಅವನ್ನು ಕೂಡ ರಿಕವರಿ ಮಾಡಿಸಿ ಅವುಗಳನ್ನು ಕೂಡ ನೋಡ್ತಾ ಇದ್ದಾರೆ. At the same time Fayaz ಮೊಬೈಲನ್ನು ಕೂಡ ತೆಗೆದುಬಿಟ್ಟು ಆತನ ಉದ್ದೇಶ ಏನಾಗಿತ್ತು, ನಿಜವಾಗ್ಲೂ ಕೂಡ ಆತಂದು ಲವ್ ಜಿಹಾದ್ ಉದ್ದೇಶನೋ ಅಥವಾ ನಿಜವಾದಂಥ ಪ್ರೀತಿಯೋ ಬೇರೆ ಏನಾದರೂ ಇದೆಯೋ, ಇದ್ರ ಬಗ್ಗೆನೂ ಕೂಡ ಪೊಲೀಸರು ಒಂದಷ್ಟು ಚಾಟ್ಗಳನ್ನು ರಿಕವರಿ ಮಾಡಿಬಿಟ್ಟು ಆಮೇಲೆ ಇರುವಂಥ ಚಾಟ್ಗಳನ್ನು ನೋಡಿಬಿಟ್ಟು ತನಿಖೆಯನ್ನು ನಡೆಸ್ತಿದ್ದಾರೆ. ಆಮೇಲೆ ನೀವು ಗಮನಿಸಿ, ಮಹಾಜರು ಸ್ವಲ್ಪ ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಅನುಮಾನವನ್ನು ವ್ಯಕ್ತಪಡಿಸ್ತಿದ್ದಾರೆ. ಹಿರಿಯ ವಕೀಲರು ಕೂಡ ಇದ್ರ ಬಗ್ಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕೆಂತ ಹೇಳಿದ್ರೆ ಘಟನೆ ನಡೆದು ಅವತ್ತೇ ಸೇಮ್ ಡೇನೆ ಆತನನ್ನು ವಶಕ್ಕೆ ಪಡೆಯಲಾಗಿದೆ. ಆಮೇಲೆ ಪೊಲೀಸರು ಕಸ್ಟಡಿಗೂ ಕೂಡ ತೆಗೆದುಕೊಂಡಿದ್ರು. ಬಟ್ ನಾಲ್ಕೈದು ದಿನಗಳ ಬಳಿಕ ಸ್ಪಾಟ್ ಮಹಾಜರನ್ನ ಮಾಡಿದ್ದು ತಪ್ಪು, ರಾಂಗು ಅನ್ನುವಂತಹ ದೃಷ್ಟಿಕೋನದಲ್ಲಿ. ಯಾಕಂತ ಹೇಳಿದ್ರೆ ಇವೆಲ್ಲದೂ ಕೂಡ ತನಿಖೆ ಸಂದರ್ಭದಲ್ಲಿ ಪ್ರಮುಖ ಸಾಕ್ಷಿಗಳಾಗ್ತವೆ. ಈ ಸಾಕ್ಷಿಗಳನ್ನ ಸಂಗ್ರಹಿಸುವಂತ ನಿಟ್ಟಿನಲ್ಲಿ ನಿಮಗೆ ನೆನಪಿರ್ಬೋದು, ಸೌಜನ್ಯ ಪ್ರಕರಣದೇ ತಗೊಳ್ಳಿ, ಇವಾಗ ಎಲ್ಲೆಲ್ಲಿ ಎಡವಿದ್ರೋ ಅದೇ ಮೇಜರ್ ಆಯ್ತು. ಇವಾಗ ಪ್ರಕರಣಕ್ಕೆ ಪ್ರಕರಣದ ದಿಕ್ಕೇ ಬದಲಾಗಿ ಹೋಯ್ತು ನೋಡಿ. ಅದೇ ರೀತಿ ಇಲ್ಲೂ ಕೂಡ ಆಗಬಹುದೇನೋ ಅಂತ ಅನುಮಾನವನ್ನು ಕೂಡ ಸಾಕಷ್ಟು ಜನ ವ್ಯಕ್ತಪಡಿಸ್ತಿದ್ದಾರೆ. ಅಂದ್ರೆ ಸಿ ಐ ಡಿ ಟೀಮ್ನವರು ತುಂಬಾ ಲೇಟು ಮಹಜರನ್ನ ಮಾಡಿದ್ರು. ಆಮೇಲೆ ಸಿ ಐ ಡಿಗೆ ಮೊನ್ನೆ ಕೇಸ್ ಕೊಟ್ಟಿರ್ಬೋದು, ಪೊಲೀಸರು ಕೂಡ ತುಂಬಾ ಲೇಟಾಗಿ ಮಾಡಿದ್ರು ಅಂತಲೂ ಕೂಡ ಆರೋಪ ಇದೆ. ಹೀಗಾಗಿ ಇದು ಕೂಡ ಗಮನಿಸಬೇಕಾಗಿರುವಂಥ ಅಂಶ. ಇವೆಲ್ಲದೂ ಕೂಡ ಒಂದು ಭಾಗ ರೀ. ಇನ್ನೊಂದು ಭಾಗ, ನೇಹಾ ತಂದೆ ತಾಯಿಯನ್ನು ಕೂಡ ಇದೇ ರೀತಿ ಮುಗಿಸೋದಕ್ಕೆ ಸ್ಕೆಚ್ ಹಾಕಿದ್ದಾರ. ನೇಹಾ ಮನೆಗೆ ಒಂದಷ್ಟು ಜನ ಆಗಂತುಕರು ಆಗಮಿಸಿ ವಿಡಿಯೋಗಳನ್ನು ಮಾಡ್ಕೊಂಡು ಹೋಗಿದ್ದಾರ. ಸಂತಾಪ ಹೇಳುವಂಥ ನೆಪದಲ್ಲಿ ಬಂದ್ಬಿಟ್ಟು ನೇಹಾ ಬೆಡ್ರೂಮನ್ನ ಮತ್ತು ಬೆಡ್ರೂಮಲ್ಲಿರುವಂಥ ವಸ್ತುಗಳನ್ನ, ಆಮೇಲೆ ಇವರ ಮನೆಯನ್ನ, ಮನೆ ಎಂಟ್ರೆನ್ಸನ್ನ, ಎಂಟ್ರೆನ್ಸ್ ಜೊತೆಗೆ ಹೊರಗಡೆ ವಾತಾವರಣವನ್ನ ಎಲ್ಲವನ್ನು ಕೂಡ ವಿಡಿಯೋ ಮಾಡ್ಕೊಂಡು ಹೋಗಿದ್ದಾರೆ ಅನ್ನುವಂತಹ ಆರೋಪವನ್ನ ಸ್ವತಃ ನೇಹಾ ಅವರ ತಂದೆಯನ್ನ ಮಾಡಿದ್ದಾರೆ. ಯಾರು? NiranjaN Hiremath ಅವರೇ ಮಾಡಿದ್ದಾರೆ. ಕೇವಲ ಮಾಡಿರೋದು ಮಾತ್ರವಲ್ಲ, ಆರೋಪವನ್ನ ಮಾಡಿರೋದು ಮಾತ್ರವಲ್ಲ, ಒಂದಷ್ಟು ವಿಚಾರಗಳ ಬಗ್ಗೆ ಪೊಲೀಸರಿಗೂ ಕೂಡ ಇನ್ಫಾರ್ಮೇಶನ್ಸ್ ಅನ್ನ ಕೊಟ್ಟಿದ್ದಾರೆ, ಮೀಡಿಯಾದವ್ರಿಗೂ ಕೂಡ ಅಪ್ಡೇಟ್ಸ್ ಅನ್ನ ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಸಿ ಐ ಡಿ ಅಧಿಕಾರಿಗಳಿಗೂ ಕೂಡ ಈ ವಿಚಾರವನ್ನ ತಿಳಿಸಿದ್ದಾರೆ.
ಫಯಾಜ್ ಮಹಾಜರು ಮಾಡಿರುವಂಥ ವಿಚಾರ ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಸಹಜವಾಗಿ ನೇಹಾ ಮನೆಯಲ್ಲೂ ಕೂಡ ಸಿ I D ಅಧಿಕಾರಿಗಳು ಹೋಗಿ ಇನ್ಫಾರ್ಮೇಷನ್ ಅನ್ನು ಕಲೆಕ್ಟ್ ಮಾಡೋದು ಎಲ್ಲದೂ ಕೂಡ ಆಗಿದೆ. ಈ ಸಂದರ್ಭದಲ್ಲಿ ಫಯಾಜ್ ನನ್ನ ಮಗಳನ್ನ ಕಿಡ್ನಾಪ್ ಮಾಡೋದಕ್ಕೂ ಕೂಡ ಯತ್ನಿಸಿದ್ದ ಅನ್ನುವಂಥ ಗಂಭೀರ ಆರೋಪವನ್ನು ಕೂಡ NiranjaN Hiremath ಮಾಡಿದ್ರು. ಕೆಲ ದಿನಗಳಿಂದ ಬೆದರಿಕೆ ಕೂಡ ಇತ್ತಂತೆ. ಯಾರ್ಯಾರೋ ಬಂದು ವಿಡಿಯೋ ಮಾಡ್ತಿದ್ದಾರಂತೆ, ನನ್ನ ಪತ್ನಿ ಇರುವಂಥ ಕೋಣೆಗೆ ಬಂದು ವಿಡಿಯೋ ಮಾಡಿದ್ದಾರೆ, ಇದು ನನಗೆ ಗೊತ್ತಾಗಿ ಬಳಿಕ ಆ ವಿಡಿಯೋವನ್ನು ಡಿಲೀಟ್ ಮಾಡಿಸಿದ್ದೀನಿ ಅಂತಲೂ ಕೂಡ ಇದೇ ಹಿರೇಮಠ ಅವರು, ನಿರಂಜನ್ ಹಿರೇಮಠ ಅವರು ಪೊಲೀಸರ ಎದುರುಗಡೆ ಹೇಳ್ಕೊಂಡಿದ್ದಾರೆ. ಕೆಲ ದಿನಗಳಿಂದ ಅನಾಮಿಕರು ಇಲ್ಲಿ ಓಡಾಡ್ತಿದ್ದಾರೆ, ಕೆಲವರಿಂದ ಭಯ ಆಗ್ತಿದೆ. ಇದನ್ನ ನಾನು ಅಧಿಕಾರಿಗಳ ಗಮನಕ್ಕೂ ಕೂಡ ತಂದಿದ್ದೇನೆ. ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ, ಅವನ ಪ್ರಾಣ ತಗೋತೀವಿ ಅಂತ ಹೇಳ್ಬಿಟ್ಟು ನನ್ನ ಮಗಳ ಶವದ ಮೇಲೆ ನಾನು ಶಪಥ ಮಾಡಿದ್ದೇನೆ. ಸಿ I D ಅಧಿಕಾರಿಗಳು ಫಯಾಜ್ಗೆ ಸಹಾಯ ಮಾಡಿದವರನ್ನ ಅರೆಸ್ಟ್ ಮಾಡಬೇಕು ಅಂತಲೂ ಕೂಡ NiranjaN Hiremath ಅವರು ಆಗ್ರಹಿಸಿದ್ದಾರೆ. ಯಾಕಂತ ಹೇಳಿದ್ರೆ ಆರಂಭದಿಂದನೂ ಕೂಡ ನಿರಂಜನ್ ಇದೇ ಮಾತನ್ನ ಹೇಳ್ತಿದ್ದಾರೆ, ಇದರಿಂದ ಸಾಕಷ್ಟು ಜನ ಇದ್ದಾರೆ. ಇಲ್ಲಿ ನೀವು ಕೇವಲ ಫಯಾಜ್ ಒಬ್ಬನನ್ನೇ ಬಂಧಿಸಿ ಸುಮ್ಮನೆ ಕೂತ್ಬಿಟ್ರೆ ಆಗೋದಿಲ್ಲ, ಇದರ ಹಿಂದೆ ಇರುವಂತಹ ಮಾಸ್ಟರ್ ಮೈಂಡ್ಗಳನ್ನು ಕೂಡ ನೀವು ಬಂಧಿಸಬೇಕು ಅನ್ನುವಂತಹ ಆಗ್ರಹವನ್ನು ಮಾಡಿದ್ದಾರೆ. siddaramaiah ಕೂಡ ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳಿದ್ದಾರೆ. ಜೊತೆಗೆ ಶೀಘ್ರ ನ್ಯಾಯಾಲಯದಲ್ಲಿ ಅತಿ ಬೇಗ ನ್ಯಾಯವನ್ನು ಕೊಡಿಸುವಂತಹ ಮತ್ತು ಕಠಿಣಾತಿ ಕಠಿಣ ಶಿಕ್ಷೆಯನ್ನು ವಿಧಿಸುವಂತಹ ಒಂದು ಪ್ರಾಮಿಸ್ ಅನ್ನು ಕೂಡ ಮಾಡಿ ಬಂದಿದ್ದಾರೆ. ಯಾಕಂತ ಹೇಳಿದ್ರೆ ಇಲ್ಲಿ siddaramaiah ಬಳಿಯೂ ಕೂಡ ಇವರ ಇದೇ ವಿಚಾರವನ್ನ ತಂದೆ ತಾಯಿ ಮತ್ತು ಕುಟುಂಬಸ್ಥರು ಇದೇ ವಿಚಾರವನ್ನ ಒತ್ತಾಯ ಮಾಡಿದ್ದಾರೆ. ಹೀಗಾಯ್ತು ನೋಡಿ ಸರ್ ಅಂತೇಳಿ. ಹೀಗಾಗಿ ಇಲ್ಲಿ ಗಂಭೀರವಾಗಿ ಗಮನಿಸಬೇಕಾಗಿರುವಂಥದ್ದು ಈ ಗ್ಯಾಂಗ್ನ ಬಗ್ಗೆ ಮತ್ತು ಈ ಒಂದಷ್ಟು ಚಾಟು, ಸ್ಟೇಟಸು ಇವೆಲ್ಲದರಗಳ ಬಗ್ಗೆ. ಇವೆಲ್ಲದೂ ಕೂಡ ನೇಹಾ ಪ್ರಕರಣದ ಪ್ರಮುಖ ಪ್ರಮುಖ ಆಯಾಮಗಳು ಅಂತಾನೆ ಹೇಳ್ಬೋದು. ನಿಮಗೇನು ಅನ್ಸುತ್ತೆ ಸ್ನೇಹಿತರೆ ಈ ಇಡೀ ಘಟನೆ ಮತ್ತು ಇಡೀ ಟ್ವಿಸ್ಟ್ಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.